ಆಗುದಿಲ್ವಾ? ಹಾಂ, ಇದು ನಮ್ಮ ತಲೆ ಕೂದಲೆ ಉದ್ದದ್ದದ್ದು ಬೇಕು. ಓಕೆ ಓಕೆ, ಆಯಿತು. ತೂಲೆ ಫ್ರೆಂಡ್ಸ್, ಯಾನೊಂಜಿ ವೀಡಿಯೋ ಪಾಡೊಂದುಲ್ಲೆ. ನಮ್ಮನ್ನ ಒಂದು ಕೂಜಲ್ ಉಂಡಾತೆ, ಕೂಜಲ್ ಇತ್ತೆ ಬರ್ಚುವಾತೆ, ಬರ್ಚಿನ ಕೂಜಲ್ ದೆತ್ತುದಿ ಓಡುಗೆ. ಮಸ್ತ್ ಮುಖ್ಯವಾದ ವಿಷಯ ತೂಲೆ. ನಮ್ಮನ ಕೂಜಲ್, ತರೆ ಕೂಜಲ್ ಕೂಡ ದೆತ್ತುದಿಂಡ, ಬರ್ಚಿನ ತರೆ ಕೂಜಲ್ ದೆತ್ತಿ ಒಂಜಿ ಮಸ್ತ್ ಆವೊಡು. ಒಂಜಿ ಕಮ್ಮಿ ಮಂಡಲ ಅಕ್ಲೆಗ್ ಒಂಜಿ ಕಾಲು ಕೆ ಜಿ ದಾತ ಆವೊಡುಗೆ. ಆತನಾಗ ಮಲ್ಲ ಒಂಜಿ ಈತ್ ಮಲ್ಲ ಬಾಜನ ತಿಕ್ಕುಂಡುಗೆ. ಮಲ್ಲ ಒಂಜಿ ಪಂಡ ಒಂಜಿ ಅರ್ಧ ಕೆ ಜಿದ ಎಲ್ಮಿಂದ ಬನ್ನಲೆ ಅತ್ತಂಡ ಮಲ್ಲ ನಮ್ಮ ಚಾ ದೀಪುನುಂಡತೆ ಕುದುಪೆ ಅವು ಪೂರ ಕೊರ್ಪೇರಿಗೆ ಅಕಲ್. ಈ ವಿಡಿಯೋಡು ಉಂಡು ತೂಲೆ. ಪೊಂಜೊ ಒಂಜಿ ಬೈದನ್ ಕೂಜಾಲು, ತರೆ ಕೂಜಾಲು ಉಂಡಂದ್ ಕೇನೊಂದು ತೂಲೆ. ಒಲ್ತು ಬೆಂಗಳೂರುಡು ಕಂಪಿನ್ಗೆ ಅವು ಅಕಲ್ ಒಲ ನೆಟ್ ಪಂಡೇರು, ವಿಡಿಯೋಡು ಉಂಡು ತೂಲೆ. ಈ ವಿಡಿಯೋನ ಮಸ್ತ್ ಶೇರ್ ಮಲ್ಪುಲೆ. ದಾಯೆ ಪಂಡ ಈ ವಿಡಿಯೋ ನಮಕ್ ಮಸ್ತ್ ಮಾತೆರೆಲ ಮುಖ್ಯವಾದ ಬೋಡಾಯಿನ ವಿಡಿಯೋ. ಜೋಕುಲ್ನ ಕೂಜಾಲು ಪೂರ ಬರ್ಚಿನ ಪೂರ ಒಟ್ಟು ಮಲ್ತ್ ದೀನ್ಯ ಕೂಜಾಲು ದೆತ್ತ್ ದೀಂಡ ಅಕುಲು ಬರ್ಪೇರಿಗೆ ಪಂಡೇರು. ಎಂಕುಲು ಫೋನ್ ನಂಬರ್ ಕೂಡ ಬೋಂಡ ಕೊರ್ಪ ಅಂದ್ ಪಂಡೇರು. ಪೋನಾಗ ರಡ್ಡ್ ಮೂಜಿ ಜನ ಒಟ್ಟುಗು ಆವೊಂದು ಬರ್ಪೇರು. ಪಾಪ ಪನ್ಪೇರು, ಎಂಕುಲು ಕಲ್ವೇರ್ ದಾಲ ಅತ್ತ್, ಎಂಕುಲು ಅಂಚೆನೆ ಬರ್ಪುನಕ್ಕ ಅಂದ್. ಪೊಂಜೊವು ತೂಂಡ ಕಲ್ವೇರ್ ಲೆಕ್ಕ ದಾಲ ತೋಜಿ, ಮಸ್ತ್ ಎಡ್ಡೆ ಪೊಂಜೊವು. ತೂಲೆ, ನಮನ ಕುಜಾಲನ್ ಪೂರ ದಕ್ಕರೆ ಪೋಚಿ. ಬೊಕ್ಕ ಸೇವಿಂಗ್ ಸೆಲೂನ್ಡು ಸೇವಿಂಗ್ ಮಲ್ಪುವೆರ್ ಅತೆ ಕುಜಾಲ್ ಪೂರ, ಅವು ಆಪುಜಿಗೆ ಅಕ್ಲೆಗ್. ನಮ್ಮ ತರೆ ಬರ್ಚಿನ ಪೊಂಜೋನಕ್ಲೆನ ಕೂಜಲ್ ಮಾತ್ರೆಗೆ ಉದುರಿ ಮಲ್ಪರೆಗೆ. ಬೊಕ್ಕ ದಾಲ ಅತ್ತ ಕಂಪಿನ ಕಡಪುರ್ದುನ್ಗೆ ಅಕ್ಲೆನ್ ಕಂಪಿಂದಕುಲು ಕಡಪುರ್ದುನ್ಗೆ. ಪಂಡ ಅಕ್ಲೆಗ್ ದಾಲ ಕಾಸ್ ಕೊರುಂಡ ಅವು ಬಾಜನ ಕೊರ್ಪುಜೆರ್ ಅಕುಲು. ಕುಜಾಲ್ ಕೊರುಂಡ ಮಾತ್ರೆ ಬಾಜನ ಕೊರ್ಪುನು. ಚೀರಾವುಡು ಮಸ್ತ್ ಕುಜಾಲ್ ಇತ್ತುಂಡು. ಅಂಚಾದಿಪ್ಪುನಗ ನಿಕುಲ್ ಅಂಚೆನೆ ಕುಜಾಲನ್ ದೆತ್ತ್ ದೀಲೆ. ಅಕುಲು ಬರ್ಪೇರು, ಕುಡೋರ ಅಕುಲು ಬರ್ಪೇರ್ಗೆ ಕೇನೊಂದು. ಅಪಗ ಒಂಜಿ ವೇಳೆ ಇಡೆಗ್ ಬರ್ಪೆ ಅಂಡೇರ್. ಇಡೆ ಬತ್ತಂದಂಡ ಯಾನ್ ನಿಕುಲು ಬೋಂಡ ಕಮೆಂಟ್ ಪಾಡ್ಲೆ. ಏರ್ ಪೂರ ಕುಜಾಲ್ ದೆತ್ತೀಪಾರ ಅಕುಲು ಬೋಂಡ ಕಮೆಂಟ್ ಪಾಡ್ಲೆ. ಅಕುಲು ನನೊಂಜಿ 3 ತಿಂಗೊಲು ಅತ್ತಂಡ 6 ತಿಂಗೊಲ್ಗ ಬುಡ್ದು ಬರ್ಪೇರಿಗೆ. ಅಪಗ ಎಂಕ್ ಕಮೆಂಟ್ ಪಾಂಡ ನಿಕಲ್ನ ಅಂಚಿಲ ಇಂಚ ಇಂಚಿಂಚಿನ ದಿಕ್ಕುಡು ಉಂಡು ಪಂಡಡ್ಡ ಯಾನ್ ನಿಕಲ್ನ ಅಂಚಿಲ ಕಡಪುರ್ವೆ. ಈ ವಿಡಿಯೋನು ಲಾಸ್ಟ್ ಮುಟ್ಟ ತೂಲೆ ಫ್ರೆಂಡ್ಸ್. ಪೊಂಜೊ ಮಸ್ತ್ ಎಡ್ಡೆ ಉಂಡು ಪೊಂಜೊ. ಪೊಂಜೋನಕಲೆ ಒಟ್ಟುಗಾದ್ ಬರ್ಪುನು. ಅಂಚೆನೆ ಒಂಜಿ ಲಾಸ್ಟ್ ಮುಟ್ಟ ಈ ವಿಡಿಯೋನು ತೂಲೆ, ನೆಟ್ ಉಂಡು.
ಪಾತ್ರೆ. ಉಜಲಿಗ ಪಾತ್ರೆ, ಉಜಲಿಗ ಪಾತ್ರೆ.
ಕುಜಲಿಗೆ ಪಾತ್ರೆ ಮಾತ್ರ ಇದು ಕೊಡುದಿಲ್ವಾ ನೀವು? ಅನ್ನ ಕೊಟ್ರೆ ಕೊಡುದಿಲ್ವಾ?
ಇಲ್ಲ ಇಲ್ಲ.
ಅದು ಯಾಕೆ?
ನಾವು ಕಂಪನಿಯಿಂದ ಕೊಡ್ತೀವಮ್ಮ.
ಕಂಪನಿಯಿಂದ ಕೊಡುವುದಾ?
ಹ್ಮ್.
ಕುಜಲ್ ಎಷ್ಟು ಬೇಕಾಗ್ತದೆ ನಿಮಗೆ ಅದು?
ಇಷ್ಟು ಕೂದಲಿದ್ರೆ ಒಂದು ಪಾತ್ರೆ ಕೊಡ್ತೀವಮ್ಮ.
ಅದರಲ್ಲಿ ಕೂದಲ ನೋಡುವ.
ಹ್ಮ್.
ಆಗುದಿಲ್ಲ.
ಹೌದಾ?
ಹ್ಞೂ.
ಇದೆಲ್ಲ ಕೂದಲ ಮತ್ತೆ ಇದು ಎಂತ?
ಅಯ್ಯೋ, ಹೆಣ್ಮಕ್ಳು.
ಉದುರಿ ಉದುರಿ ಉದುರಿಯಾ?
ಹ್ಞೂ, ಉದ್ರಿ ಅಲ್ಲ, ತಲೆ ಕೂದಲು ಅದು.
ಹೌದಾ?
ಹ್ಞೂ, ಉದ್ರಿ ಮಾಡೋಕ್ಕೆ.
ಹಾಂ, ಉದುರಿ ಮಾಡೋಕ್ಕೆ.
ಹ್ಞೂ.
ಹೌದಾ? ಕಂಪನಿ ಎಲ್ಲಿ ಇದು ಕಂಪನಿ ನಿಮ್ಮದು?
ನಮ್ದು ಚಿಕ್ಕಮಗಳೂರು. ಚಿಕ್ಕಮಗಳೂರು ಹಿಂಗೆ ನಮ್ಮ ಎಸಿ ಇದು ಯಾವ್ರು ಭದ್ರ ಸೀಮಾ ಇದು.
ಸೀಮುಗ್ಗ, ಸೀಮುಗ್ಗ.
ಸೀಮಗ್ಗಲ್ಲಮ್ಮ.
ಹಾಂ.
ಬೆಂಗಳೂರು.
ಬೆಂಗಳೂರಿನಿಂದ ಬರುವುದಾ ನೀವು?
ಬೆಂಗಳೂರಿಂದ ನಾವು ಇಲ್ಲಿದ್ದೀವಿ ಕಡೂರಿಗೆ.
ಹಾಂ, ಅಲ್ಲ, ಈಗ ಎಲ್ಲಿ ನೀವು ಎಲ್ಲ ಹಾಲ್ಟ್?
ಆಲ್ಟು ಉಪ್ಪಿನ ಅಂಗಡಿ, ಇದು ಬೆಲ್ತಂಗಡಿ.
ಬೆಳ್ತಂಗಡಿ, ಹೌದಾ? ನಿಮ್ಗೆ ಎಷ್ಟು ಮಕ್ಕಳು?
ನಮ್ಗಿಬ್ರು.
ಇಬ್ಬರು. ಗಂಡ ಎನ್ನ?
ಒಂದು ಹೆಣ್ಣು, ಒಂದು ಗಂಡು.
ಮದುವೆ ಆಗಿದಾ?
ಹ್ಞೂ.
ಹೌದಾ? ಯಜಮಾನ್ರು ಏನು ಮಾಡ್ತಾರೆ?
ಅಜ್ಜಮನು ಇದೇ ಕೆಲಸ, ವ್ಯಾಪಾರ ಮಾಡೋದು.
ಅಲ್ಲ, ನಿಮಗೆ ಅವರೇ ಸಂಬಳ ಕೊಡೋದಾ?
ಹ್ಞೂ, ಅವರೇ ಸಂಬಳ ಕೊಡೋದು.
ಎಷ್ಟು ತಿಂಗಳಿಗೆ ಏನೋ ವಾರಕ್ಕೆ ಒಮ್ಮೆಮ್ಮ?
ತಿಂಗಳಿಗೆ ಒಂದ್ಸತಿ.
ಎಷ್ಟು ಸಂಬಳ?
200 ರೂಪಾಯಿ.
ಹಾಂ?
200.
200?
ಹ್ಞೂ.
200 ರೂಪಾಯಿ ಸಂಬಳ ನಿಮಗೆ ದಿನಕ್ಕೆ?
ಹ್ಞೂ. ಹ್ಞೂ. ಬಾ, ಹ್ಞೂ.
ದಿನಕ್ಕೆ 200?
ಹ್ಞೂ.
ಹೌದಾ? ಹಾಂ. ಅದು ಮಾರ ಖಾಲಿ ಆದರೂ ಆದರೂ ಇಲ್ಲಾದರೂ ಕೊಡ್ತಾರೆ.
ಕೊಡ್ತಾರೆ 200.
ಹೌದಾ? ಹಾಂ. ನಿಮ್ಮ ಮನೆ ಬೆಂಗಳೂರು?
ಹ್ಞೂ.
ಹೌದಾ? ಹ್ಞೂ.
ಬೆಂಗಳೂರು ಫ್ಯಾಕ್ಟ್ರಿ ಇರೋದು.
ಫ್ಯಾಕ್ಟ್ರಿಯಲ್ಲಿ ಇರೋದು ನಿಮ್ಮ?
ಅವು ಫ್ಯಾಕ್ಟ್ರಿ ಇರೋದು.
ಹಾಂ.
ನಾವು ವ್ಯಾಪಾರ ಮಾಡಕ್ ಬಂದಿರೋದು ಈ ಕಡೆ.
ಹಾಂ ಹಾಂ ಅಲ್ಲ, ಮನೆ ಎಲ್ಲಿ ನಿಮ್ಮದು?
ಮನೆ ನಮ್ದು ಕಡೂರು.
ಕಡೂರು. ಹಾಂ. ನಿಮ್ಮ ಗಂಡನಿಗೆ ಕೂಡ 200 ಕೊಡುವುದಾ ದಿವಸಕ್ಕೆ?
ಎಲ್ಲರಿಗೂ 200.
ಹೌದಾ? ಸಾಕಾಗ್ತದಾ ಗಂಡಸರಿಗೆ?
ಏನು ಸಾಕಾಗುತ್ತಕ್ಕ?
ಇಲ್ವಾ? ಪಾಪ, ಹೌದು. ಹ್ಞೂ. ಅದರಲ್ಲಿ ನಿಮ್ಮ ಊಟ ಎಲ್ಲ ನಿಮ್ಮ ಕೈಯಿಂದನೇನಾ?
ಅವರು ಕೊಡ್ತಾರೆ.
ಕೊಡ್ತಾರೆ. ಹಾಂ, ಅವರಿಂದ ಅವರ
ಈಡಕಾಲ್ ಮಾಡ್ಕೊಳಕ.
ಹಾಂ, ಹೌದೌದು.
ಈ
ಹಾಂ, ನಿಮ್ಮ ಹೆಸರೆಂತದು?
ನನ್ನ ಹೆಸರು ಗಂಗಮ್ಮ ಅಂತ.
ಗಂಗಮ್ಮ. ನೀವು ನಡ್ಕೊಂಡೇ ಹೋಗ್ಬೇಕಲ್ಲ ಪಾಪ.
ಹ್ಞೂ, ನಡ್ಕೊಂಡೇ ಹೋಗ್ಬೇಕು.
ಹೌದೌದು. ಚಹಾ ತಿಂಡಿ ನಾಷ್ಟ ಎಲ್ಲ ಇರ್ತದೆ ಬೆಳಿಗ್ಗೆ.
ಹ್ಞೂ. ಹ್ಞೂ.
ಹ್ಞೂ. ಅವರೇ ಕಂಪನಿ ಹಣ ಕೊಡುವುದಾ?
ಹ್ಞೂ.
ಹೌದಾ?
ಹ್ಞೂ, ಅದಕ್ಕೆ ಕರೆದಿದ್ದೆ ಈಡ ಮಾಡಿ.
ಎತ್ತಿ ಇಡುವುದಿಲ್ಲ ನಾವು, ಬಿಸಾಡುದು, ನಮಗೆ ಗೊತ್ತಿಲ್ಲ ಅಲ್ವಾ?
ಹ್ಞೂ.
ಹ್ಞೂ.
ಗೊತ್ತು, ಪರಿಚಯದವ್ರಿಗೆ ಹೇಳ್ರಿ.
ಆಯ್ತು ಆಯ್ತು, ಹೇಳ್ತೇವೆ. ಹಾಂ.
ಮತ್ತೆ ಪೊಲೀಸ್ ಸ್ಟೇಷನ್ಗೆ.